ಪ್ರತಿನಿಧಿಗಳು ಬಂದಿದ್ದಾರೆ. ವೇದಿಕೆಯನ್ನು ಉದ್ದೇಶಿಸಿ ಮಾತನಾಡಲು ವಿನಂತಿಸ್ತಾ ಇದ್ದೀನಿ.
ಅತಿವಂದನೀಯ ಡಾಕ್ಟರ್ ಡೆರಿಕ್ ಫರ್ನಾಂಡಿಸ್‌ಬೆಳಗಾವಿ ಧರ್ಮಕ್ಷೇತ್ರದ ಧರ್ಮಾಧ್ಯಕ್ಷರು ಅವರು ಇದೀಗ ಕಾರ್ಯಕ್ರಮವನ್ನು ಉದ್ದೇಶಿಸಿ ಆಶೀರ್ವಚನ ನುಡಿಗಳನ್ನು ಆಡ್ತಾ ಇದ್ದಾರೆ.
ಎಲ್ಲರಿಗೂ ಮುಂಜಾನೆಯ ಶುಭಾಶಯಗಳು. ಚಕ್ರವರ್ತಿ ದಾನೇಶ್ವರ ಗುರೂಜಿ, ಮಹಾಮಾತೆ ಸುಮಂಗಲ ತಾಯಿಯವರೇ, ವಿವಿಧತೆಯಲ್ಲಿ ಏಕತೆಯನ್ನು ಸಾಧಿಸಿದ ಮಹಾನ್ ತೇಜೋ ಪುರುಷ ದಾಸರತ್ನ ಚಕ್ರವರ್ತಿ ದಾನೇಶ್ವರ ಹಾಗೂ ವಿಶೇಷವಾಗಿ ವಿಶ್ವಶಾಂತಿ ಸರ್ವಧರ್ಮ ಮಹಾಸಂಗಮ ಈ ಉದ್ದೇಶಕ್ಕಾಗಿ ಇಲ್ಲಿ ಆಯೋಜಿಸಲಾದಂಥ ಭಕ್ತಾದಿಗಳೇ ಹಾಗೂ ವೇದಿಕೆ ಮೇಲೆ ಹಾಜರಿದ್ದಂಥ ಎಲ್ಲ ನನ್ನ ಸಹೋದರ ಸಹೋದರಿಯರೇ, ಸಂಸ್ಕೃತಿಯಲ್ಲಿ ಒಂದು ಶ್ಲೋಕವಿದೆ. ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋ ಮಾ ಅಮೃತಂ ಗಮಯ, ಶಾಂತಿ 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 ಶಾಂತಿ. ಹೀಗೆ ಈ ವಿಶ್ವ ಶಾಂತಿಗಾಗಿ ಇಲ್ಲಿ ನಾನು ಪ್ರಪ್ರಥಮ ಬಾರಿಗೆ ಬಂದಿದ್ದೇನೆ. ಇಲ್ಲಿ ಸುಕ್ಷೇತ್ರ ಬಂಡಿಗಣಿ ಮಠ ನನಗೆ ಅನಿಸಿದಂತೆ ವಿಶ್ವದಲ್ಲಿರುವಂಥ ಇಸ್ರಾಯೇಲ್ ದೇಶದಲ್ಲಿ ಶೈಕ್ಷಣಿಕವಾಗಿ, ಅದೇ ರೀತಿಯಲ್ಲಿ ರೈತ ರೀತಿಯ ಉದ್ಯೋಗಕ್ಕಾಗಿ, ಬೆಳೆಗಳಿಗಾಗಿ, ಎಲ್ಲ ಆರೋಗ್ಯಗಳಿಗಾಗಿ ನಿರ್ಮಿಸಿದಂಥ ವಿಶ್ವದಲ್ಲಿ ಇದು ಬನ್ನಿಮಠ ಒಂದು ವಿಶೇಷವಾದ ಕ್ಷೇತ್ರ ಆಗಿದೆ ಅಂತ ನನಗೆ ಹೆಮ್ಮೆ ಆಗುತ್ತದೆ. ಹೀಗಾಗಿ ಇಲ್ಲಿ ಇರುವಂಥ ತಮಗೆಲ್ಲರಿಗೂ ಅದೇ ರೀತಿಯಲ್ಲಿ ಈ ವಿಶ್ವಶಾಂತಿ ಸರ್ವಧರ್ಮ ಮಹಾಸಂಗಮ ಆಯೋಜಿಸಿದಂಥ ಎಲ್ಲರಿಗೂ, ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯವರಿಗೂ, ಸನ್ಮಾನ್ಯ ಶ್ರೀ ತಿಮ್ಮಾಪುರ್ ಮಾನ್ಯ ಅಬಕಾರಿ ಸಚಿವರಿಗೂ, ಎಲ್ಲರಿಗೂ ನಾನು ಕ್ರೈಸ್ತ ಧರ್ಮದ ಪರವಾಗಿ ಶಾಂತಿಯುತ ಸಂದೇಶವನ್ನು ಕೋರುತ್ತಾ, ತಮಗೆಲ್ಲ ತಮ್ಮ ಜೀವನದಲ್ಲಿ ಶುಭವಾಗಲಿ, ತಮ್ಮ ಮಕ್ಕಳಿಗೆ, ಈ ಹಳ್ಳಿಯಲ್ಲಿರುವಂಥ ಎಲ್ಲ ಜನರಿಗೆ ದೇವರು ಆಶೀರ್ವಾದ ನೀಡಲಿ, ಬಸವಣ್ಣವರು ಆಶೀರ್ವಾದ ನೀಡಲಿ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಜವಾನ್, ಬೋಲೋ ಭಾರತ್ ಮಾತಾ ಕಿ ಜೈ. Thank you.